ನೋಡಿ, ಹಸುಗಳನ್ನು ಪಂಜಾಬಿಂದ ಬರೋ ಹಸುಗಳು ತಿನ್ಸಲ್ಲ, ಮೇಯ್ಸಲ್ಲ, ಬಿಡ್ರಿ,
Okay, 5 minutes. ಲೈವಲ್ಲಿದ್ದೀನಿ, 5 ಮಿನಿಟ್ ಲೈವಲ್ಲಿದ್ದೀನಿ. ಹಾಂ.
ತಿನ್ಸಲ್ಲ, ಮೇಯ್ಸಲ್ಲ, ಫೀಡ್ ಕೊಡಲ್ಲ. ನೋಡಿ, ಇದು ನಮ್ಮ ಮನೆ ಹಸು, ಇದು ನಮ್ಮ ಮನೆ ಹಸು. ಇದು ಒಂದು ಹಸು ಅವ್ರಿಗೆ ಕೊಟ್ಟಿದ್ವಿ ನಾವು. ಈ ಹಸು ಕೊಟ್ಟಿದ್ವಿ ಅವರಿಗೆ. ಹಸು ಏನಾಯ್ತು ಅಂತಂದ್ರೆ ಕಸ ಬಿದ್ದಿದ್ದು, ಕಸ ಬಿದ್ದಿರೋ ಗೊತ್ತಿರ್ಲಿಲ್ಲ. ಸೊ ಈ ಹಸುನ ನೋಡಿ, ಈ ಹಸು ಇವಾಗ ನಮ್ಮಲ್ಲೇ ಫಾರ್ಮಲ್ಲೇ ಇದೆ. ಹಸು ಕಸ ಬಿದ್ದಿರ್ಲಿಲ್ಲ, ಅವ್ರು ಅಡ್ವಾನ್ಸ್ ಹಾಕಿದ್ರು. ಅದಕ್ಕೋಸ್ಕರ ಏನಾಯ್ತು, ಕರು ಹಿಂದ್ಗಡೆ ಹಿಂಗೆ ತೀರ್ಕೊಂಡಿತ್ತು. ಅದಕ್ಕೆ ನಾನು ಈ ಹಸು ಕೊಡ್ಲಿಲ್ಲ, ನನ್ನ ಹತ್ರನೇ ಇದೆ. ಆರಾಮಾಗಿ ಇವಾಗ ನಮ್ಮ ಫಾರ್ಮು, ನಮ್ಮ ಮನೆ ಪೂರ್ತಿ ಈ ಹಸುವಿನ ನಡೀತಾ ಇರೋದು. ಒನ್ ಟೈಮಿಗೆ 6-7 ಲೀಟರ್ ಹಾಲಿದೆ. ಇದು 6 ತಿಂಗಳು ಪ್ರೆಗ್ನೆನ್ಸಿ ಆಯ್ತಾ. ನೋಡಿ, ಕರುಗಳು ಫೀಡ್ ಹಾಕಿದ್ವಿ, ಮೇವು ಹಾಕಿದ್ವಿ, ಒಂದಿಕ್ಕಾದ್ರೂ ಮೂಳೆ ಕಾಣ್ತಾ ಇದೆ ನೋಡಿ. ನಮ್ಮ ಸಾಕಾಣಿಕೆ ನೋಡಿ ತಾಸ್ಮ್ಯಾ, ನಮ್ಮ ಸಾಕಾಣಿಕೆ ನೋಡಿ, ನಮ್ಮ ಒಂದು ಕೆಲಸ CCTV ಇರುತ್ತೆ, 24x7 recording, 24x7. ನೋಡಿ ಹಸುಗಳು ನೋಡಿ, ಕರುಗಳು. ಇದು ಬಂದು ನಮ್ಮ ಹತ್ರ 8 ದಿನ ಆಯ್ತು. ಈಗ ಕರುಗಳು ಬುಕ್ ಆಗಿದ್ದಾವೆ. ಅವ್ರು ಪೇಮೆಂಟ್ ಹಾಕಿದ್ರು, ಅರ್ಧ ಹಾಕಿದ್ದಾರೆ, ಇನ್ನು ಅದಕ್ಕೋಸ್ಕರ ಇಟ್ಕೊಂಡಿದ್ವಿ. ನೋಡಿ, ಫುಲ್ ಪೇಮೆಂಟ್ ಆದ್ಮೇಲೆ ಕಳ್ಸೋಣ ಅಂತ. ನೋಡಿ ಹೇಗಿದೆ, ಹೇಗೆ ತಿಂತಾ ಇದೆ ನೋಡಿ ಕರು. ಎಲ್ಲ ಫೀಡ್ ತೋರಿಸಿ ಮೇಡಮ್, ಇಲ್ಲಿ ಫೀಡ್ ಫುಲ್ ಹಾಕಿದ್ವಿ, ಆರಾಮಾಗಿ ತಿಂದು ಫ್ರೆಶ್ ಮಾಡ್ಕೊಂಡು ಕೂತ್ಕೊಂಡಿದೆ. ನೋಡಿ, ಇದು ಕರು ಆಗಿದೆ, ಇದು ಕಳಿಸ್ತಾ ಇರೋದು. ಇದೊಂದು ಪ್ರೆಗ್ನೆನ್ಸಿ ಹಸು, ಇದು ಆಗಿದೆ. ಇದು ಅವ್ರದ್ದು ಶೆಡ್ ರೆಡಿ ಆಗ್ತಾ ಇದೆ. ಒಂದು 3-4 ಡೇಸ್ ಬಿಟ್ಟು ಕಳಿಸ್ಕೊಡಿ ಅಂತ ಹೇಳೋದು. ಸೇಲಿಗೆ ಯಾವುದು ಅವೈಲೇಬಲ್ ಇಲ್ಲ, ಎಲ್ಲ ಸೇಲ್ ಆಗಿಬಿಟ್ಟಿದೆ. ಮಾತಾಡೋರು ಹೇಗೆ ಬೇಕಾದ್ರೂ ಮಾತಾಡ್ಬೋದು. ಹಸು ಬಗ್ಗೆ ನಾಲೆಜ್ ಇಲ್ಲ, ತಳಿ ಬಗ್ಗೆ ಗೊತ್ತಿಲ್ಲ, ನಾವ್ ಯಾಕೆ ಪಂಜಾಬಿಂದ ತಗೊಂಡ್ಬರ್ತೀವಿ, ಏನ್ ಮಾಡ್ತೀವಿ, ಅದ್ರ ಬಗ್ಗೆ ಮಾಹಿತಿ ಇಲ್ದವರು ಅನ್ನೆಸೆಸರಿ ಏನ್ ಬೇಕಾದ್ರೂ ಮಾತಾಡ್ಬೋದು. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋಷ್ಟು ಟೈಮ್ ನಮಗಿಲ್ಲ. ನೋಡಿ ಹಸು ಹೇಗೆ ಕರು, ಜನ್ರೇಷನ್ ಕರು ನೋಡಿ ಇವೆಲ್ಲ ಹೇಗೆ ನಮ್ಮ ಹತ್ರ ಒಂದು ವಾರ ಆಯ್ತು, ಒಂದಾದ್ರೂ ಮೂಳೆ ಕಾಣ್ತಿದೆ ನೋಡಿ ಹೇಗಿದೆ ಕರುಗಳು. ಬ್ರೀಡಿಂಗ್ ನೋಡಿ ಯಾವ ರೀತಿ ಇದೆ ನೋಡಿ. ನಮ್ಮ ಮನೆ ಹಸು ಇನ್ನು ಹಾಲು ತೆಗ್ದಿಲ್ಲ ನೋಡಿ, ಇನ್ನು ಹಾಲು ತೆಗಿಯೋ ಟೈಮ್, ಈ ಕಡೆ ಬರ್ರಿ, ಹಾಲು ತೆಗಿಯೋ ಟೈಮ್ ನೋಡಿ, ಹಾಲು ತೆಗಿಯೋ ಟೈಮ್ ಈಗ ಮಿಷಿನ್ ಹಾಕ್ತೀವಿ, ಹಾಲು ತೆಗಿತೀವಿ. ನಮ್ಮ ಮನೆ, ನಮ್ಮ ಫಾರಮ್ಮು ಆ ಕಡೆ ಈ ಕಡೆ ಎಲ್ಲ ಖರ್ಚು, ಎಲ್ಲ ಮಿಲ್ಕಿಂಗು ಈ ಹಸುವಿಂದನೇ ಹೋಗ್ತಾ ಇರೋದು. ಪ್ರತಿಯೊಂದು ನೋಡಿ ಕರುಗಳು ಯಾವ ರೀತಿ ಇದಾವೆ ನೋಡಿ. ಬುಕ್ಕಿಂಗ್ ಆಗಿದ್ದಾವೆ, ಅರ್ಧ ಪೇಮೆಂಟ್ ಬಂದಿದೆ, ಫುಲ್ ಪೇಮೆಂಟ್ ಬರಲಿ ಅಂತ ವೇಟ್ ಮಾಡ್ತೀನಿ. ಇವತ್ತು ಸಂಜೆ ಇವತ್ತು ಲೋಡ್ ಆಗುತ್ತಿದೆ ಎಲ್ಲ. ಯಾವುದು ಸೇಲಿಗೆ ಭಾಳ ಜನ ಬರ್ತಾರೆ, ಪ್ರತಿದಿನ 20-30 ಜನ ಬರ್ತಾನೆ ಇರ್ತಾರೆ. ನಾವೇನ್ ಮಾಡ್ತೀವಿ, ಕ್ವಾಂಟಿಟಿಯಲ್ಲಿ ಕೆಲಸ ಮಾಡಲ್ಲ, ಕ್ವಾಲಿಟಿಯಲ್ಲಿ ಕೆಲಸ ಮಾಡ್ತೀವಿ. ಇವತ್ತು ಹೋಗಿ ಹೇಳ್ತೇವೆ, ಯಾರಿಗೆ ಟಾರ್ಗೆಟ್ ಮಾಡ್ತೀವಿ, ಟಾರ್ಗೆಟ್ ಅಲ್ಲ, ಇಲ್ಲಿ ಬರೋದು 90% ರೈತರೇ. ಯಾರಿಗೆ ಮೋಸ ಮಾಡಿದ್ರು ರೈತರಿಗೆ ಮೋಸ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲೋ ಕೂತ್ಕೊಂಡು ವಿಡಿಯೋ ಮಾಡಿ ಹಾಗಿದೆ ಹೀಗಿದೆ ಅನ್ನೋ ಜಾಯಮಾನ ನಮ್ದಲ್ಲ. Nisarga dairy farm ಲೈವಲ್ಲಿ ಹಸುಗಳು ಬಂದಾಗ 1 ಡೇ 2 ಡೇ ಬಿಟ್ಬೇಕಾದ್ರೆ ಬರ್ತಾರೆ, ಆವತ್ತೇ ಬರ್ತಾರೆ. ಹಸುಗಳು ನೋಡ್ತಾರೆ, ಯಾವ ರೀತಿ ಮೊಬೈಲ್ ಯಾವ ರೀತಿ ಹಸುಗಳಿದಾವೆ ನೋಡ್ತಾರೆ. ಯಾರು ಮೂರ್ಖರಿದ್ದಾರೆ, ಅವನಿಗೆ ಹಸು ಕರು ಬಗ್ಗೆ ಏನು ಗೊತ್ತಿಲ್ಲ, ಸುಮ್ಮನೆ ಮಾತಾಡೋದು. ಕುತ್ಕೊಂಡು ನನ್ನ ಜೊತೆ ಇಂಟರ್ವ್ಯೂ ಮಾಡಲಿ, ಹಸು ಬಗ್ಗೆ ಏನು ಗೊತ್ತಿದೆ ಅಂತ. ನೋಡಿ ಹೇಗಿದ್ದಾವೆ, ತಿಂತಾ ಇದಾವೆ.
ಸ್ಯಾಲರಿ ತಗೊಳ್ತಾರೆ, ಸ್ಯಾಲರಿ ತಗೊಳ್ತಾ ಇದಾರಲ್ಲ, ಅವ್ರು ಕೆಲಸ ಮಾಡ್ತಾರೆ.
ಸ್ಯಾಲರಿ ಅಲ್ಲ, ಇದೇನ್ ಗೊತ್ತಾ, ಇದು ಧಮಕಿ. ನನಗಿಷ್ಟು ಪರ್ಸೆಂಟೇಜ್ ಕೊಡ್ರಿ, ನನಗಿದ್ ಕೊಡ್ರಿ ಅಂತ. ಇದು ಯಾರಪ್ಪನೂ ಕೊಡಲ್ಲ.
ಒಂದು ರೂಪಾಯಿನೂ ಸಿಗಲ್ಲ.
ಇಲ್ಲಿ ನಾವು ಮಾಡ್ತಾ ಇರೋ ಕೆಲಸ ನಮಗೆ ಗೊತ್ತಿದೆ. ಪಂಜಾಬಿಂದ ಹಸುಗಳು ತರ್ತೀವೋ, ನೋಡಿ ಹೇಗಿದೆ ಬ್ರೀಡ್, ನೋಡಿ ಹೇಗಿದೆ. ಇದು ಬೇಕಾದವ್ರು ನಮ್ಮ ಹತ್ರ ಇಷ್ಟು ಹಸುಗಳು ಬರ್ತಾವಲ್ಲ, ಯಾರಿಗೆ ಏನೋ ಅಂತಾರೆ ಸ್ಕ್ಯಾಮ್. ಸ್ಕ್ಯಾಮ್ ಅಲ್ಲಿ ಲೈವ್ ಮಾಡಲ್ಲ, ವಿಡಿಯೋ ಮಾಡಿ ಎಡಿಟ್ ಮಾಡ್ತಾರಲ್ಲ ಅವ್ರು ಮಾಡೋರು. ವಿಡಿಯೋ ಮಾಡಿ ನಿನ್ನೆ ಕೇಳಿ तू कहाँ का?
पंजाब।
पंजाब में कितनी गाड़ी लोड होती है? इधर दिखा।
बहुत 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 बहुत।
हाँ, बहुत गाड़ी लोड होती है। कितने लेके आते हैं? आज तक कोई गाय मरी है क्या हमारी?
नौ। नहीं नहीं, कोई नहीं मरेगी।
आज तक कोई गाय मरी हमारी? कितने उससे ये लेके आते हैं? उसमें क्या क्या लेके आते हैं?
नौ नौ चारा तूड़ी मेडिसिन।
चारा, तूड़ी, फीड, मेडिसिन सारा लेके आते हैं ना?
हाँ, अच्छी सेफ्टी।
कैसे लेके आते हैं? कितने स्टॉप में लेके आते हैं हम?
पाँच।
5 स्टॉप। पहला स्टॉप कहाँ होता है?
पहला किशनगढ़,
किशनगढ़। दूसरा स्टॉप कहाँ होता है?
रतलाम,
रतलाम। तीसरा स्टॉप कहाँ होता है?
मालेगांव, सोलापुर।
चौथा कहाँ होता है? पांचवा इधर आता है ना।
ಕರ್ನಾಟಕ.
गाय का पूरी देखभाल कैसे करेंगे?
अच्छी।
जैसे वहां से लोड होगी, यहाँ से आने में लाने में नॉलेज चाहिए है ना।
हाँ हाँ,
लेके आते हैं वो लोगों को अच्छे ब्रीड वाले गाय, पंजाब को भी लेके जाते हैं लोगों को, है ना।
अच्छी
वो सामने देखेंगे, करेंगे, ब्रीड पे काम करेंगे बोल के।
लेके जा। तो
बेकार बात करने वाला कुछ भी करते रहता। देखो देखो गाय कैसी है, बछड़ी, चेहरा देखो इसका। ऐसी गाय बहुत लोग करते। अब लेके जाना, सीमेंट डालना इसका।
हम्म।
ಈ ತರ ಹಸುಗಳನ್ನ ಇಲ್ಲಿಂದ ಕೊಡ್ತೀವಿ. ಏನಪ್ಪಾ ಅಂದ್ರೆ Nisarga dairy farm ಕ್ವಾಲಿಟಿಯಲ್ಲಿ ವರ್ಕ್ ಮಾಡ್ತಾರೋ one of the one and only dairy farm. ಯಾವ ತಳಿನೂ ನಾವು ಲೈವ್ ಅಲ್ಲೇ ತೋರಿಸಿ, ಯಾರಿಗಾದ್ರೂ ಧೈರ್ಯ ಇದೆ ಕರ್ನಾಟಕದಲ್ಲಿ ಪ್ರತಿಯೊಂದು ಲೈವ್ ಅಲ್ಲಿ ತೋರಿಸಿ ಸೇಲ್ ಮಾಡುವಂಥದ್ದು?
100% ಸರ್. ಎದು
ಯಾರಿಗೂ ಧೈರ್ಯ ಇಲ್ಲ. ನಾವು ಲೈವ್ ಅಲ್ಲಿ ಮಾಡ್ತೀವಿ, ಲೈವ್ ಅಲ್ಲಿ ತೋರಿಸ್ತೀವಿ ಪ್ರತಿದಿನ ಹಸುಗಳು ಅದು ಇದು ನಮ್ದು ಕ್ಲಾರಿಟಿ ಇರತ್ತೆ.
ನಾವು ಯಾರ ಹತ್ರನೂ ಲಂಚ ತಗೊಳ್ತಾ ಇಲ್ವಲ್ಲ ಸರ್?
ಲಂಚ ತಗೊಳ್ಳೋದಾಗ್ಲಿ, ಪೊಲೀಸರಿಗೆ ದುಡ್ಡು ಏನ್ರಿ ಮಾತು ಒಂದು ಅವನ್ ಕೆಲಸ ಅದು. ಪೊಲೀಸಿಗೆ ನಾವು ಕರೆಕ್ಟ್ ಆಗಿದ್ರೆ ನಾವೆಂತ ಗ್ರಾಮ ಪಂಚಾಯತಿಲಿ ಇದು ಗೊತ್ತಿಲ್ಲ ಅವನಿಗೆ. ನಾವೀಗ ಫಾರ್ಮ್ ಇರೋದು ಎಂತ ಗ್ರಾಮ ಪಂಚಾಯತಿಲಿ ಗೊತ್ತಿಲ್ಲ. Mattur
Yes sir.
One and only ಕರ್ನಾಟಕದಲ್ಲಿ ಸಂಸ್ಕೃತ ಶಾಲೆ ಇರೋ ಒಂದೇ ಒಂದು ಗ್ರಾಮ ಅಂದ್ರೆ ಮತ್ತೂರು ಗ್ರಾಮ ಪಂಚಾಯತಿ.
ಶಿವಮೊಗ್ಗಕ್ಕೆ ನುಗ್ಗಬೇಕಾದ್ರೆ ಮೂರು ಯೋಚನೆ ಮಾಡಬೇಕು.
ಶಿವಮೊಗ್ಗ ಅಲ್ಲ, ನಮ್ಮ ಮತ್ತೂರು ಗ್ರಾಮ ಪಂಚಾಯತಿ ಅಂದ್ರೆ world famous.
Definitely sir.
Narendra Modi ಅವ್ರ ತನಕನೂ ಡೈರೆಕ್ಟ್ ಫೋನ್ ಕಾಲ್ ಮಾಡುವಂತ ಗ್ರಾಮ ಇದು.
Yes sir.
ಒಂದು ಸಲಿ ಬಂದ್ ನೋಡಿ ನಮ್ಮ ಮತ್ತೂರು ಗ್ರಾಮ ಹಿಂಗೆ ಅಂತ ಸೆಲ್ಯೂಟ್ ಮಾಡಿ ಹೋಗ್ತಾರೆ. ಸೆಲ್ಯೂಟ್.
ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಡೀ ಕರ್ನಾಟಕದ ಸಂಸ್ಕೃತ ಶಾಲೆ ಇರೋದು ಮತ್ತೂರಲ್ಲೇ. ಅಂತ ಕಡೆ ಗೋರಕ್ಷಣೆ ತನ್ನ ಜೀವ ಅಂತ ತಿಳ್ಕೊಂಡಿರೋ ಮತ್ತೂರು ಗ್ರಾಮ ಇದು. ಗೋರಕ್ಷಣೆಯಲ್ಲಿ ತನ್ನ ಜೀವನ ಬೇಕಾದ್ರೆ ಅಡವಿಟ್ಬಿಡ್ತಾರೆ ಅಂತ ಗ್ರಾಮ ಇದು. ಅಂತದ್ರಲ್ಲಿ ತಪ್ಪು ತಪ್ಪು ಹೇಳ್ತಾ ಒಂದಾದ್ರೂ ಎವಿಡೆನ್ಸ್ ಇಲ್ಲಿ ಹಸು ಸತ್ತೋಗಿರೋದು ಅದಾಗಿರೋದು ತೋರ್ಸೋಣ, ಚಾನ್ಸಸ್ಸೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ಏನಂದ್ರೆ ಒಳ್ಳೆ ಹಸುಗಳು ಸೇಲ್ ಆಗ್ತಾ ಇದಾವೆ, ಎನಿ ಟೈಮ್ ಕರುಗಳು ಸೇಲ್ ಆಗ್ತಾ ಇದಾವೆ, ಹೆಸರು ಮಾಡ್ತಿದ್ದಾರೆ Nisarga dairy farm. ಇದು ಉರಿ. ಇವತ್ತು ಇನ್ನೊಂದು ಹೇಳ್ತೀನಿ, ಫೇಸ್ಬುಕ್ ಅಲ್ಲಿ 60,000 ಫಾಲೋವರ್ಸ್ ಮುಗೀತು ಇವತ್ತು. 60,000 ಫಾಲೋವರ್ಸ್ ಹೋಗ ಮೇರೆ ಪಾಸ್.
ಸುಮ್ಮನೆ ಅವ್ರಿಗೆ ಕೆಲಸ ಇಲ್ವಲ್ಲ, ಅದಕ್ಕಾಗಿ.
ಐಸೆ ನೀ ಹೋತೆ, ಐಸೆ ನೀ ಹೋತೆ. ಅವ್ರು ಹೇಳ್ತಾರೆ ನಯಾಜ್ ಅಂದ್ರೆ ಫ್ಯಾಕ್ಟ್, ಫ್ಯಾಕ್ಟ್ ಅಂದ್ರೆ ನಯಾಜು. Nisarga dairy farm ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡಿ. ಇಲ್ಲಿ ಪ್ರತಿಯೊಂದು ಹಸುಗಳು ನೋಡಿ, ಕರುಗಳು ನೋಡಿ ಹೇಗಿದ್ದಾವೆ.
चारा देखो,
ನೋಡಿ ಮೇವು ನೋಡಿ, ಸೈಲೇಜು ಮೇವು ಎಲ್ಲ ಫೀಡು ನೋಡಿ, ಹಸುಗಳು ಹೇಗಿದ್ದಾವೆ.
चारा लाइट चालू कर।
ಸಾಕಾಣಿಕೆ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ದವನು ಕುತ್ಕೊಂಡು ವಿಡಿಯೋ ಮಾಡ್ತಾನೆ, ಇಲ್ದವನು ನೇರವಾಗಿ ಬಂದು ಮಾತಾಡ್ತಾನೆ, ಧೈರ್ಯ ಇದ್ದವನು ಅಲ್ವಾ?
ತಗೊಂಡೋಗ್ತಾರೋದು ರೈತರ, ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು ಸರ್.
ಎಷ್ಟು ಹಸುಗಳು ಸೇಲ್ ಮಾಡಿದೀವಿ.
ಯಾವ ಪೇಪರ್ ಅವರು ಟಿವಿಯಲ್ಲಿ ನ್ಯೂಸಲ್ಲಿ ಕೊಟ್ಟವರು ನಮಗೇನು ಸಂಬಂಧ? ನಮಗೆ ಯಾರೂ ಸಂಬಂಧ ಇಲ್ಲ.
ಯಾವನ್ ಬೇಕಾದ್ರೂ ಕೊಟ್ಕೊಳ್ಳಿ ನೋಡಿ ಹೇಗಿದೆ. ಹಾಗಾಗಿ ಮತ್ತೆ ಹಸುಗಳು ಬರ್ತದವೆ, ಬೇಕಾದ್ರೆ ಎಷ್ಟೋ ಬುಕ್ಕಿಂಗ್ ಆಗ್ಬಿಟ್ಟಿದಾವೆ, ಎಷ್ಟೋ ಹೋಗ್ತದವೆ ನೋಡಿ. ಈಗ ಏನು ಸ್ವಲ್ಪ ಹೊತ್ತು ಲೋಡ್ ಮಾಡೋ ವಿಡಿಯೋ ಕಳಿಸ್ಕೊಡ್ತೀನಿ. ಪ್ರತಿಯೊಬ್ಬರಿಗೆ ನಾನು ಒಂದು ಹೇಳೋದು ನೋಡಿ ಸ್ನೇಹಿತರೆ, ಕರ್ನಾಟಕದ ಜನತೆ ಯಾವುದೇ ಕಾರಣಕ್ಕೂ ಬಹಳಷ್ಟು ಜನ ಮೊದಲು ಒಂದ್ಸಲಿ ಟಿವಿ ಚಾನಲ್ ಮಾಡಕ್ ನೋಡಿದ್ರು ಅಲ್ವಾ ಮೇಡಮ್?
Yes sir.
ಎಲ್ಲ ಮಾಡಿ ಎಲ್ಲ ಬಿದ್ರು. DC ಆಫೀಸ್ನ ರೆಕೆಟ್ ಕೇಳಿದ್ರು, DC ಆಫೀಸಲ್ಲಿ ಹೋಗಿ ಕೇಳಿ, ಆಮೇಲೆ ವೆಟರ್ನರಿ ಕಾಲೇಜಿಗೆ ಕಂಪ್ಲೇಂಟ್ ಮಾಡಿದ್ರು, ಅಲ್ಲೂ ಪ್ರೂಫು ಎಲ್ಲದು.
Half knowledge is a very very danger sir.
ಏನ್ ಗೊತ್ತಾ, ಲೀಗಲ್ ಆಗಿ ನಡೆದ್ರೆ ಮನುಷ್ಯನಿಗೆ ಯಾವ್ದು ಭಯ ಇರಲ್ಲ. ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋದು ಹೆದರಿಕೆ. ನಮ್ಮ ಜೀವನದಲ್ಲಿ ಇದನ್ನ ತಾಯಿ ಅಂತ ತಿಳ್ಕೊಂಡಿರೋ ನಾವು. ಇದನ್ನ ನೋಡಿ, ಕ್ಲೀನ್ನೆಸ್ ನೋಡಿ ಹೇಗಿದೆ ನೋಡಿ, ತೋರಿಸಿ ಕ್ಲೀನ್ನೆಸ್ ನೋಡಿ ಹೆಂಗಿದೆ, ಸಿಸ್ಟಮ್ ನೋಡಿ ಹೆಂಗಿದೆ ನೋಡಿ, ಪೆಡಾಕ್ ನೋಡಿ, ಪೆಡಾಕ್ ತೋರಿಸಿ ನೋಡಿ, ಪೆಡಾಕ್ ಸಿಸ್ಟಮ್. ಇಲ್ಲಿ ಇದನ್ನ ನೋಡಿ ಅಳವಡಿಸ್ಕೊಡಿ ಅಂತ ಹೇಳೋದು. ಈ ರೀತಿ ಅಳವಡಿಸ್ಕೊಡಿ, ಫಾರ್ಮ್ ಮಾಡಿ. ನಾನು ಮೊದಲು ಒಂದು ಪ್ರತಿಯೊಂದು ವಿಡಿಯೋ ಹೇಳ್ತಾ ಇರ್ತೀನಿ, ಗೋವು ಅಂದ್ರೆ ತಾಯಿ. ಆ ತಾಯಿಗೆ ಏನ್ ಬೇಕು ನಾವು ಕೊಟ್ರೆ ಅದು ನಮಗೆ ಏನ್ ಬೇಕು ಕೊಡುತ್ತೆ. ಅದಕ್ಕೆ ಸಾಕಾಣಿಕೆ ಗೊತ್ತಿಲ್ದಂಗೆ ಏನ್ ಬೇಕು ಅದು ಮಾಡಿದ್ರೆ ಅದರಿಂದ ರಿಸಲ್ಟ್ ತೆಗಿಯಕ್ಕಾಗಲ್ಲ. ಸೊ ನಾವು ಅದಕ್ಕೆ ಸೇವೆ ಮಾಡ್ತಾ ಇದೀವಿ, ಅದಕ್ಕೆ ಹೊಟ್ಟೆ ತುಂಬಾ ನಮ್ಮ ಮನೆ ಹಾಲು ಕೊಡ್ತಾ ಇದೆ.
ಎಲ್ಲಕ್ಕಿಂತ ಮೇಲಾಗಿ ಸರ್, ಅವ್ರಿಗೆ ಏನು ಬೇಕು ನಮಗೆ ಗೊತ್ತಾಗುತ್ತಲ್ವ, ಅದೇ ಗ್ರೇಟ್. ನಾವು ಅಲ್ಲೇ ನಮಗೆ ಗ್ರೇಟ್.
ನೋಡಿ ಅಲ್ಲಿ ಯಾರಿಗೂ ಒಂದ್ ರೂಪಾಯಿ ಕೊಡಲ್ಲ, ಯಾರಿಗೂ ಒಂದ್ ರೂಪಾಯಿ ಇಲ್ಲ. ಅದೇ ಬಡವರಿಗೆ ಹಂಚ್ಕೊಡ್ತೀವಿ ಬೇಕಾದ್ರೆ.
ಏನು ನೋವು ಆಗ್ತಾ ಇದೆ ಅಂತ ನೋಡ್ತಾ ಇದೀವಲ್ಲ, ಅದೇ ಸೂಪರ್ ನಾವು.
ಒಳ್ಳೇದಾಗ್ಲಿ, ಹಸುಗಳು ಬರ್ತದವೆ, ಯಾವ್ದು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಯಾಕಂದ್ರೆ ನೂರಾರು ಜನ ರೈತರು ಬರ್ತಾರೆ, ನೂರಾರು ಜನ ಬಂದಿದ್ದು ಲೈವ್ ಆಗತ್ತೆ, ಪ್ರತಿಯೊಂದು ಇದಾಗತ್ತೆ. ಯಾವನೋ ಒಬ್ಬ ಹೇಳ್ದ ಅಂದ್ರೆ ತಲೆ ಕೆಡ್ಸ್ಕೊಳ್ಳೋದಲ್ಲ. ನೋಡಿ ಕರುಗಳು ಹೆಂಗಿದಾವೆ, ಎಲ್ಲ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ಇದು ನಮ್ಮ ಮನೆದಿದು, ಇದು ಮನೆಗೆ ಹಾಲಿಗೆ ಅಂತ ಇದೊಂದು ನಾವು ಕೊಡಲ್ಲ, ಬಾಕಿದೆಲ್ಲ ಸೇಲ್ ಆಗ್ಬಿಟ್ಟಿದಾವೆ, ಯಾವುದು ಅವೈಲೇಬಲ್ ಇಲ್ಲ ಈಗ. ಒಳ್ಳೇದಾಗ್ಲಿ ಸ್ನೇಹಿತರೆ. ಒಂದು ಮಾತು ಹೇಳ್ತಾರೆ ಬಸವಣ್ಣವರು, ಬಸವಣ್ಣ ಹೇಳ್ತಾರೆ, ದುರ್ಜನರ ಕೂಡಿ ಅಧಿಕ ಸ್ನೇಹಕ್ಕಿಂತ ಸಜ್ಜನರ ಕೂಡ ಜಗಳವೇ ಲೇಸು ಸರ್ವಜ್ಞ.
Definitely sir, yes sir.
ದುರ್ಜನರ ಕೂಡ ಅಧಿಕ ಸ್ನೇಹಕ್ಕಿಂತ ಸಜ್ಜನರ ಕೂಡ ಜಗಳವೇ ಲೇಸು ಸರ್ವಜ್ಞ ಅಂತ ಸರ್ವಜ್ಞ ಇರೋ ನಾಡ್ ನಮ್ದು. ಯಾರು ಕೆಟ್ಟದ್ ಬಯಸಕ್ಕಾಗಲ್ಲ. ಸರ್ವಜ್ಞನ ನಾಡಿದು, ಯಾರು ಕೆಟ್ಟದ್ ಬಯಸಕ್ಕಾಗಲ್ಲ. ನಾನು ನಯಾಜ್ ಅಂತ ಪ್ರೀತಿ ಕೊಡ್ತಾ ಇಲ್ಲ, Nisarga dairy farm ಅಂತ ಪ್ರೀತಿ ಕೊಡ್ತಾ ಇದೆ. ಅಣ್ಣ ತಮ್ಮ ಬರ್ತಾರೆ, ಎಷ್ಟೋ ಜನ ಬರ್ತಾರೆ, ಪ್ರೀತಿ ಕೊಡ್ತಾರೆ, ಗಿಫ್ಟ್ ತಗೊಂಡ್ಬರ್ತಾರೆ. ಇದು ಎಲ್ರಿಗೂ ಸಿಗಲ್ಲ, ಅದು ನನಗೆ ಸಿಕ್ಕಿದೆ ಪುಣ್ಯ. ನಿಮ್ಮ ಋಣನ ನಾನು ತೀರಿಸ್ತೀನಿ, ನನ್ನ ಜೀವ ಇರ್ತಕ್ಕ ತೀರಿಸ್ತೀನಿ. ಅನ್ನೆಸೆಸರಿ ಪರ್ಸನ್ ಯಾವ್ದು 200-300 ಸಬ್ಸ್ಕ್ರೈಬ್ ಇಟ್ಕೊಂಡು ಈಗ ಚಾನಲ್ ಸ್ಟಾರ್ಟ್ ಮಾಡಿದವನಿಗೆಲ್ಲ ಲಕ್ಷಗಟ್ಟಲೆ ವ್ಯೂವರ್ಸ್ ಇರೋರಿಗೆ ಕೇರ್ ಮಾಡಿಲ್ಲ. ಇವನು 300-400 ರೂಪಾಯಿ ಚಾನಲ್ ಇಟ್ಕೊಂಡು 77 ಸಬ್ಸ್ಕ್ರೈಬರ್ ಇತ್ತು ಮೇಡಮ್ ಅವ್ರದ್ದು.
<laughs> Okay sir, ಅವರಿಗೆ ಅಂಥವ್ರಿಗೆ ಜಗಳ ಯಾಕೆ ಮಾಡ್ಬೇಕು ನಾವು?
ಎಷ್ಟು ಜನ? 77 ಸಬ್ಸ್ಕ್ರೈಬರ್ ಇದ್ರು. 77 सब्सक्राइबर थे उसके, उसी के भाई बंदे वाले। अभी कितना होगा? 400 सब्सक्राइब। क्यों बोला? नयाज के खिलाफ आया ना, चलाओ सब्सक्राइबर बढ़ाओ, लेकिन काम अच्छा करो, ಕೆಲಸ ಚೆನ್ನಾಗಿ ಮಾಡಿ. ನೋಡಿ, ನಮ್ಮೆಲ್ಲ ಪಂಜಾಬ್, ನಮ್ಮ ಗ್ರೂಪೇ ಪಂಜಾಬು ಬರ್ತಾರೆ, ಬೇಕಾದವ್ರು ಬಂದು ಹಸು ತಗೊಂಡೋಗ್ತಾರೆ, ಬ್ಯಾಡ್ದು ತನ್ನ ಮನೆಗಿರ್ತಾರೆ. ಯಾರಿಗೂ ಟಾರ್ಗೆಟ್ ಮಾಡಬೇಕು ಯಾರಿಗೂ ಅಂತ ಅವಶ್ಯಕತೆನೂ ಇಲ್ಲ. ಜೀವನದಲ್ಲಿ ನೆಮ್ಮದಿಯಾಗಿ ಆರಾಮಾಗಿದ್ದೀನಿ. ಇವತ್ತೇ ಹಸು ವ್ಯಾಪಾರ ನಿಲ್ಲಿಸಿದ್ರು ನನಗೆ ಏನೂ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿದ್ದೀನಿ. ಇರೋದೊಬ್ಬ ಮಗ, ಅವನು ನೆಮ್ಮದಿಯಾಗಿದ್ದಾನೆ, ಸಾಕು. ಜೀವನದಲ್ಲಿ ಮತ್ತೇನು ಸಾಧನೆ ಮಾಡೋಕ್ಕಿಲ್ಲ. ನಿಮ್ ಪ್ರೀತಿ ಸಿಗ್ತಾ ಇದೆ, ಅದೇ ಸಾಕು ನನಗೆ. ಧನ್ಯವಾದಗಳು.
101% ಸರ್. ನಮಗೆ ಏನು ಗೊತ್ತಾ, ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾರಲ್ಲ, ನಮ್ಮನ್ನು ನಂಬಿ ಅವ್ರು ಇದಾರಲ್ಲ, ಅವ್ರಿಗಿಂತ ಬೆಸ್ಟು ಅದೇ ನಮಗೆ ಅವ್ರಿಗಿಂತ ಯಾವುದೂ ಇಲ್ಲ.
ಸಾವಿರಾರು ಜನ ಅಲ್ಲ ಮೇಡಮ್, ಒಬ್ಬೊಬ್ರಿಗೆ ಒಂದೊಂದು ಹಸು ಕೊಟ್ಟಿದೀವ, ನೋಡಿದೀರಲ್ಲ, ಒಬ್ಬೊಬ್ರಿಗೆ ಒಂದೊಂದು.
ಇವರೆಲ್ಲ ಅನುಭವ.
ಅದು ಪ್ರತಿಷ್ಠಿತ ವ್ಯಕ್ತಿಗಳೇ ಅಂತ ಅಂತಾರಲ್ಲ, ಪ್ರತಿಷ್ಠಿತ ವ್ಯಕ್ತಿಗಳಿಗೆ ಎಷ್ಟು ಹಸು ಕೊಟ್ಟಿದೀವಿ ನೋಡ್ತಾ ಇರ್ತಾರಲ್ಲ. ಏನ್ ಗೊತ್ತಾ, ಊರಿಸ್ಕೊಳ್ಳೋರಿಗೆ ಏನ್ ಗೊತ್ತಾ, ಒಳ್ಳೇದಾಗ್ಲಿ ಎಲ್ಲರಿಗೂ. ನೋಡ್ತಾ ಇರಿ ಚಾನಲ್ ಅನ್ನ. ಇಷ್ಟು ನನಗೆ ಇನ್ನೊಂದು ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ ನೋಡಿ. ಯಾರು ನಾವು ಸರಿ ಇದೀವಿ ಅಂತ ಅಂದ್ರೆ ಅವ್ರು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸರಿ ಇಲ್ಲ ಅಂತ ಮನ್ಸಲ್ಲಿ ಸ್ವಲ್ಪ ಬಂದ್ರು ನೀವು ಬೇಕಾದ್ರೆ ಅನ್ಸಬ್ಸ್ಕ್ರೈಬ್ ಮಾಡ್ಬೋದು. ಯಾಕಂದ್ರೆ ನಮ್ಮ ಕೆಲಸ ಕಾರ್ಯವೈಖರಿ ಎಲ್ಲರಿಗೂ ಗೊತ್ತಿದೆ. ನಿಮ್ಮ ಪ್ರೀತಿ ವಿಶ್ವಾಸ ಇದೆ, ಸಾಕು, ಅಷ್ಟೇ ಸಾಕು ನನಗೆ, ಬೇರೆ ಏನು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಧನ್ಯವಾದಗಳು.